ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ.
ಒಂದು ಪೀಸ್ ತಿನ್ನ. ತಿನ್ಬೇಕು, ತಿನ್ನ.
ಸೆಲೆಬ್ರಿಟಿಂಗ್ಸ್ ಒಣಿಕಿಂಗ್ಸ್ ಪ್ರಜೆಗಳಾದ ನಾವು ಭಾರತವನ್ನು. Hello guys, welcome back to my YouTube channel. ಇವತ್ತು ಬೆಳಿಗ್ಗೆ ಎಂಟೂವರೆ ಆದರೂ ಕೂಡ ಮಂಜು ಹೋಗೇ ಇಲ್ಲ, ಫುಲ್ಲು ಚಳಿ ಆಗ್ತೈತೆ.
ಇಲ್ಲಿಗೆ ತಡ್ಕೊಳಾಗದೆ ಆಟೋದಲ್ಲಿ ಬಚ್ಚಿಕೊಂಡಿದೀವಿ ನಾವು.
ಇಲ್ಲಿ ಅವಾಗ್ಲಿಂದ ನಡುಗ್ತಾ ಇದ್ದಾನೆ ಚಳಿಗೆ.
ನಮ್ಮ ಕೃಷ್ಣಗೆ ಅವರ ನಗರುತ್ತವನ ಅವಾಗ್ಲಿಂದ.
ಸೆಲೆಬ್ರಿಟಿಂಗ್ಸ್ ಒಣಿಕಿಂಗ್ಸ್.
Celebrating networkings. Very beautiful, ah, very good climax, man. Enjoy life. Pandago.
ಚಳಿ ಆಗ್ತಿಲ್ವಣ?
ನನ್ನ ಮೇಲೆ ಆಣೆ ಇಟ್ಟೇಳು.
ನಿಂತ್ಕೊಳ್ದಿರಾ ಆಟೋದಲ್ಲಿ ಬಂದರೆ ಸ್ವಲ್ಪ ಬೆಚ್ಚಗಿರುತ್ತೆ ಅಂತ ಬಂದಿದ್ದೀವಿ. ಆ ಕಡೆ ಪಕ್ಕದಲ್ಲಿ ಯಾವುದೋ ಆಟೋ ನಿಲ್ಸಿದ್ರು, ಇಷ್ಟೊತ್ತು ಬೆಚ್ಚಗಿತ್ತು, ಇವಾಗ ತೆಗ್ದಾಕವ್ರು, ಇವಾಗ ಮತ್ತೆ ಚಳಿ ಸ್ಟಾರ್ಟ್ ಆಗಿ ಹೋಗೈತೆ.
ಇವತ್ತು ಕಾನ್ಸ್ಟಿಟ್ಯೂಷನ್ ಡೇ ಅಂತ ಕ್ಲಾಸ್ಗಳು ಮಾಡದೆ ಎಲ್ಲರನ್ನೂ ಒಂದೇ ಹತ್ರ ಗುಡ್ಡಾಕಿದ್ದಾರೆ. ಎಲ್ಲರೂ ಮುಂದೆ ಇದ್ದರೆ ನಾನು ಮಾತ್ರ ಬಿಸಿಲು ಕಾಯೋಕ್ಕೆ ಹಿಂದಿಗೆ ಬಂದು ಲಾಸ್ಟಲ್ಲಿದ್ದೀನಿ.
ಸಂವಿಧಾನ ಅಂದ್ರೆ ಏನು? ಏಯ್, ಹೇಳೋ ಹೇಳೋ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಒಂದಾದ್ರೂ ಹೇಳು. ಏಯ್,
ಇರೋದೇ ಹೈಟ್ ಕಮ್ಮಿ, ಅದಕ್ಕೆ ಅದರ ಮೇಲೆ ಹತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದೀನಿ. ವಿ ಐ ಪಿಗಳು ಇವಾಗ ಬರ್ತಾವ್ರೆ.
ಒಬ್ಬ ಬ್ಲಾಗರ್ ಇದ್ದಾನೆ, ಯಮ್ನೂರಪ್ಪ ಅಂತ. ಸಂವಿಧಾನ ಅಂದ್ರೆ ಏನು?
ಸಂವಿಧಾನ ಅಂದ್ರೆ ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನ್ ಅಂದ್ರೆ ಒಂದು ದೇಶದ ಮೂಲಭೂತ ಹಕ್ಕುಗಳು, ರಾಜನಿರ್ದೇಶಕ ತತ್ವಗಳನ್ನೆಲ್ಲ ಒಳಗೊಂಡಂತ ಒಂದು ಪುಸ್ತಕ. ಕಾನೂನಿನ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು.
ಹಾ, ಅರ್ಧ ಗಂಟೆ ಆದ್ಮೇಲೆ ಇವಾಗ ನಮ್ಮ ಕೈ ಇಡೋದು. ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಮತ್ತು ಅದರ ಸಮಸ್ತ. ನಮ್ಮ ಡೇ ಟ್ರಾವೆಲರ್ಸ್ ಕಷ್ಟಗಳೇನೆಂದರೆ, ಕಾಲೇಜಲ್ಲಿ ಹಾಫ್ ಆನ್ ಅವರ್ ಲೇಟ್ ಆಗಿಬಿಟ್ರು. ಈಗ ಏಳುವರೆ ಆದರೂ ನಾನು ಇನ್ನೂ ಚಿಕ್ಕಬಳ್ಳಾಪುರದಲ್ಲಿ ಇದ್ದೀನಿ. ಆ ಬಸ್ಸು ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಾಲ್ಕೂವರೆ ನಾಲ್ಕು ಗಂಟೆಗೆ ನಮ್ಮ ಕಾಲೇಜ್ ಬಿಟ್ಟಿದ್ದು. ದೇವನಹಳ್ಳಿಗೆ ಬಂದರೆ ಅಲ್ಲಿ ಬಸ್ ಬಂದಿಲ್ಲ. ಅಲ್ಲಿ ಬಸ್ ಬಂದ್ರು ಮತ್ತೆ ಇಲ್ಲಿ ನಂದಿ ಕ್ರಾಸ್ ಹತ್ರ ಟ್ರಾಫಿಕ್ ಜಾಮ್ ಆಗಿ ಹೋಗಿತ್ತು. ಹಂಗೂ ಲೇಟಾಗಿ ಹೋಗಿದೆ, ಮನೆಗೆ ಹೋಗೋದು ಲೇಟ್ ಆಗಬೇಕಿತ್ತು ಅಂತ ಹೇಳ್ಬಿಟ್ಟು ಆರಾಮಾಗಿ ಕುಷ್ಕ ತಿನ್ಕೊಂಡು ಹೋಗೋಣ ಅಂತ ಬಂದೆ. ಭಯ ತೋಡ ಪ್ಯಾಸ್ ಡಾಲೋ.
भैया, थोड़ा प्याज डालो।
ನಾನ್ ವೆಜ್ ಐಟಮ್ ಏನು ತಿಂದ್ರೂ, ಕುಷ್ಕಾನೇ ಆಗಲಿ, ಎಗ್ ರೈಸ್ ಆಗಲಿ, ಏನು ತಿಂದ್ರೂ ಈರುಳ್ಳಿ ಇರ್ಬೇಕು ನಮಗೆ. ಈರುಳ್ಳಿ ಇದ್ರೇ ಅದೊಂದು ಬೇರೆ ಟೇಸ್ಟ್ ಬರುತ್ತೆ. ಏಳುವರೆಗೆ ಬಸ್ಸಿಗೆ ಬಂದರೆ ಅದು ಡೈರೆಕ್ಟಾಗಿ ನಮ್ಮ ಊರಿಗೆ ಹೋಗಲ್ಲ. ದೇವಗಾನಹಳ್ಳಿ ಗೇಟಿಂದ ಎಲ್ಲೆಲ್ಲೋ ತಿರ್ಕೊಂಡು ಮತ್ತೆ ಅದೆಲ್ಲಿಗೋ ಹೋಗುತ್ತೆ. ಈ ದೇವಗಾನಹಳ್ಳಿ ಗೇಟಲ್ಲಿ ಇಳ್ಕೊಂಡು ಮತ್ತೆ ನಮ್ಮೂರಿಗೆ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಹೋಗಬೇಕು. ಫೋನ್ಗಳು ಮಾಡಿದ್ರೆ ಒಬ್ಬರು ಫೋನ್ಗಳು ತೆಗಿಯಲ್ಲ. ಮನೆಯವರು ಗಾಡಿ ಬೈಕ್ನ ಎಲ್ಲ ಹಾಕೊಂಡು ಹೊರಟೋಗಿದ್ದಾರೆ. ಹೆಂಗೆ ಹೋಗೋದು? ಹಾಫ್ ಆನ್ ಅವರ್ ಎಫೆಕ್ಟು ಹಿಂಗಾಗುತ್ತೆ. ಹಾಫ್ ಆನ್ ಅವರ್ ಕಾಲೇಜಲ್ಲಿ ಲೇಟ್ ಆಯಿತು, ಅದಕ್ಕೆ ಇಷ್ಟೊತ್ತಾಗಿದೆ. ಇನ್ನು ಅದು ಯಾರು ಬರ್ತಾರೋ ಇನ್ನು ಫೋನ್ ಮಾಡಿ ಕರ್ಸ್ಕೋಬೇಕು ಬೈಕ್ಗಳನ್ನ. ಇನ್ನು ನೆಕ್ಸ್ಟ್ ಬಸ್ ಇರೋದು ಒಂಬತ್ತು ಗಂಟೆ ಅನಿಸುತ್ತೆ ಇಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನ್ನ ಮುಂದೆ ಹಿಂಗೇನೇನೋ ಹೋಗ್ತೈತಲ್ಲ, ಅದೇನು ಫಿಲ್ಟ್ರ್ ಅಲ್ಲ, ಮಂಜು ಹಂಗೆ ಬೀಳ್ತಾ ಇದೆ. ಈ ಮಂಜಲ್ಲಿ ಚಳಿ, ಇದು ಏನು ಸ್ವೆಟ್ರಿಲ್ಲ ಏನೂ ಇಲ್ಲ, ಫುಲ್ ಚಳಿ ಆಗ್ತೈತೆ. ಮನೆಗೆ ಹೋಗೋವರೆಗೂ ಹಿಂಗೆ. ನಾನು ಅವಾಗ ಮತ್ತೆ ನಾನು ವಿಡಿಯೋ ನೋಡಿಕೊಂಡೆ ಮಾಡಿಬಿಟ್ಟು, ಅದು ಗೊತ್ತು. ಮತ್ತೆ ನೋಡಿದ್ರೆ ಏನೇನೋ ಹೋಗ್ತೈತೆ, ಆಮೇಲೆ ಗೊತ್ತಾಯ್ತು ಅದು ಮಂಜು ಅಂತ. ಇಷ್ಟು ಡ್ರಾಪ್ ಆದರೂ ಕೇಳ್ಕೊಂಡು ಹೋಗೋಣ ಅಂದರೆ ಇಲ್ಲಿ ಯಾರು ನಿಲ್ಸಲ್ಲ. ಅಂಥ ಪ್ಲೇಸಲ್ಲಿ ಇದೀನಿ, ಯಾರೋ ಕಳ್ಳನ ಮಕ್ಳು ಬಂದವ್ರೆ ಅಂತ ಬರೋ ಅಂತ ಹೋಗ್ತಾರೆ. ಡ್ರಾಪ್ ಕೇಳೋಕ್ಕೂ ಆಗಲ್ಲ, ಇನ್ನು ನಮ್ಮವ್ರನ್ನ ಕರ್ಸ್ಕೊಳ್ಳೇಬೇಕು, ಇಲ್ಲ ನೆಕ್ಸ್ಟ್ ಬಸ್ಸಿಗೆ ವೇಟ್ ಮಾಡಬೇಕು. ಖುಷಿ ಆಗ್ತಾ ಇರೋ ವಿಚಾರ ಏನಂದರೆ, ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ, ಏನಕ್ಕೋ ಗೊತ್ತಿಲ್ಲ, ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ ಅಲ್ವಾ?
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ನೀವು ಬಂದು ಜಾಯ್ನ್ ಆಗಿ. ಕೊನೆಗೆ ನಮ್ಮಪ್ಪ ಬಂದು ಕರ್ಕೊಂಡು ಹೋಗ್ತಾವ್ರೆ.
ಹತ್ರ ಬಂದ್ಬಿಟ್ಟು ನಾನು ಶಾಕ್ ಆಗೋದು ಗುರು, ಏನೋ ರೋಡೆಲ್ಲ ಅರ್ಧಾಕವ್ರೆ ನಮ್ಮ ಮನೆ ಮುಂದೆ. ಮೇ ಬಿ ಚರಂಡಿ ಮಾಡಿ ಹೊಸ ರೋಡ್ ಹಾಕ್ತಾವ್ರೆ, ಅದಕ್ಕೆ ಅನ್ಸುತ್ತೆ. ಎಲ್ಲ ಕಿತ್ತಾಕವ್ರೆ. ಅಲ್ಲಿ ಕುಷ್ಕ ತಿಂದ್ಬಿಟ್ಟು ಒಳ್ಳೆ ಕೆಲಸ ಮಾಡಿ ಬಂದೆ, ಇಲ್ಲ ಅಂದಿದ್ರೆ ಹಾಗಲಕಾಯಿ ತಿನ್ಬೇಕಾಗ್ತಾ ಇತ್ತು. ತಿನ್ನಮ್ಮ, ತಿನ್ನು, ಎಂಜಾಯ್ ಮಾಡು. ನಾನು ಕುಷ್ಕ ತಿನ್ಕೊಂಬಂದೆ.
ಯಾಕೋ ಕುಸ್ಕ ತಿನ್ಕೊಂಡ್ ಬಂದಿದ್ದು?
ಇಲ್ಲ, ಹಾಗಲಕಾಯಿ ಮಾಡಿರ್ತಾರೆ, ಇಂಥದ್ದೇನೋ ಒಂದು ಮಾಡಿರ್ತಾರೆ ಅಂತ ನಂಗೆ ಗೊತ್ತು, ಅದಕ್ಕೆ.
ಇದು ಒಳ್ಳೇದಲ್ಲ ತಿಂದ್ರೆ,
ಏನಕ್ಕೆ ಒಳ್ಳೇದು?
ಹೆಲ್ತ್ಗೆ ಒಳ್ಳೇದು.
ಅಲ್ವಾಗಮ್ಮ ಕಹಿ ಹೆಂಗ್ ತಿನ್ನೋದು ಅದನ್ನ?
ತಿನ್ಬೇಕು.
ಹೆಂಗ್ ತಿಂತೀಯ ಅದನ್ನ? ಕಹಿ ಬಾಯಲ್ಲಿ ಇಟ್ಕೊಂಡ್ರೆ ನನಗೆ ಮೈಯೆಲ್ಲ ಜುಮ್ ಅನ್ನುತ್ತೆ.
ಏನ್ ಪರವಾಗಿಲ್ಲ, ತಿಂದ್ರೆ ಚೆನ್ನಾಗಿ ಇನ್ನ ಒಳ್ಳೇದು.
ನನ್ ಕೈಲಾಗಲ್ಲ.
ತಿನ್ನು, ಒಂದ್ ಪೀಸ್ ತಿನ್ನು, ಒಂದು ಪೀಸ್ ತಿನ್ನ, ತಿನ್ಬೇಕು, ತಿನ್ನ.
ನಂಗ್ ಬೇಡ, ನಂಗ್ ಬೇಡ, ಹೋಗಮ್ಮ. ನಂಗ್ ಬೇಡಮ್ಮ.
ನಮ್ಮಂತವ್ರಿಗೋಸ್ಕರ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ತಿಂತೀಯ ಇದನ್ನ? ನನ್ ಕೈಯಲ್ಲಿ ಆಗ್ತಾ ಇಲ್ಲ.
ಏನ್ ಅಷ್ಟು ಕಸ್ರಿ ಏನಿಲ್ಲ ಹೋಗ, ನಾನು ತಿಂತಾ ಇದ್ದೀನಿ.
ಇವತ್ತಿನ ವಿಚಾರ ಇಷ್ಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಅಷ್ಟೇ.